ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel. June 16ರಂದು ಕರ್ಣ ಧಾರಾವಾಹಿಯು ತೆರೆ ಮೇಲೆ ಬರಬೇಕಾಗಿತ್ತು. ಕೆಲವು ಕಾರಣಾಂತರಗಳಿಂದ ಮುಂದೂಡಲಾಗಿದೆ. ಇನ್ನು ಕರ್ಣ ಧಾರಾವಾಹಿಯು ಸ್ಟಾಪ್ ಆಗೋದಕ್ಕೆ ನಟಿ ಭವ್ಯಗೌಡ ಅವರೇ ಕಾರಣ ಎನ್ನಲಾಗಿತ್ತು. ಇದೀಗ ನಟಿ ಭವ್ಯಗೌಡ ಅವರ ಕೇಸ್ ಮುಗಿದ ಮೇಲೆ ಕರ್ಣ ಧಾರಾವಾಹಿ ಪ್ರಸಾರವಾಗೋದು ಎನ್ನಲಾಗ್ತಾ ಇದೆ. ಇದೇ ಸಂದರ್ಭದಲ್ಲಿ ನಟಿ ಭವ್ಯಗೌಡ ಅವರು ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಹೌದು, ತುಳಿದ ಜಾಗದಲ್ಲೇ ಬೆಳೆದು ತೋರಿಸು ಅಂತ ಇನ್ಸ್ಟಾಗ್ರಾಮ್ ಸ್ಟೋರಿ ಹಂಚಿಕೊಂಡಿದ್ದಾರೆ ಭವ್ಯಗೌಡ. ಈ ಸ್ಟೋರಿಯಿಂದ ಭವ್ಯಗೌಡ ಅವರು ಯಾರಿಗಾದರೂ ತಿರುಗೇಟು ಕೊಟ್ರ ಅನ್ನೋದು ಪ್ರಶ್ನೆ ಆಗಿರುವಂಥದ್ದು. ತುಳಿದ ಜಾಗದಲ್ಲೇ ಎದ್ದು ನಿಲ್ಲಲು ಭವ್ಯಗೌಡ ತೀರ್ಮಾನಿಸಿದ್ದಾರಾ ಎಂದು ಫ್ಯಾನ್ಸ್ಗಳು ಕೂಡ ಡೌಟ್ ಪಡ್ತಿದ್ದಾರೆ. ಇನ್ನು ನಟಿ ಭವ್ಯಗೌಡ ಅವರು ಮೊನ್ನೆಯಷ್ಟೇ ಚಾಮುಂಡಿ ಬೆಟ್ಟಕ್ಕೆ ಭೇಟಿಯನ್ನು ಕೊಟ್ಟಿದ್ರು. ಚಾಮುಂಡೇಶ್ವರಿ ದೇವಿಯ ದರ್ಶನ ಪಡೆದು ಪುನೀತರಾಗಿದ್ದರು. ಅದಾದಮೇಲೆ ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ಭವ್ಯಗೌಡ ಒಂದು ಸ್ಟೋರಿನ ಹಂಚಿಕೊಂಡಿದ್ದಾರೆ. ಅದನ್ನು ಕಂಡ ಫ್ಯಾನ್ಸ್ ತಲೆಯಲ್ಲಿ ನೂರಾರು ಪ್ರಶ್ನೆಗಳು ಮೂಡಿವೆ. ಅಷ್ಟಕ್ಕೂ ಆ ಸ್ಟೋರಿ ಏನು ಗೊತ್ತಾ? ಅಷ್ಟಕ್ಕೂ ಹಂಚಿಕೊಂಡಿದ್ದಂಥ ಸ್ಟೋರಿಯಲ್ಲಿ ಏನಿದೆ ಅಂತ ಕೇಳೋದಾದರೆ, ಮಣ್ಣಿನ ಮೇಲೆ ಶೂ ಗುರುತು ಇರುವಂತಹ ಫೋಟೋವನ್ನು ಭವ್ಯಗೌಡ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಂಚಿಕೊಂಡಿದ್ದು, ಆ ಫೋಟೋದಲ್ಲಿ ಶೂನಿಂದ ತುಳಿದ ಜಾಗದಲ್ಲೇ ಗಿಡ ಚಿಗುರಿರುವುದು ಸ್ಪಷ್ಟವಾಗಿದೆ. ಇದರ ಜೊತೆಗೆ ತುಳಿದ ಜಾಗದಲ್ಲೇ ಬೆಳೆದು ತೋರಿಸು ಎಂದು ಸಹ ಬರೆಯಲಾಗಿದೆ. ಭವ್ಯಗೌಡ ಅವರು ಈ ರೀತಿಯಾಗಿ ಬರೆದುಕೊಂಡಿದ್ದರು. ಇನ್ನು ಈ ರೀತಿಯಾದ ಇನ್ಸ್ಟಾಗ್ರಾಮ್ ಸ್ಟೋರಿಯಿಂದ ಫ್ಯಾನ್ಸ್ ತಲೆಯಲ್ಲಿ 108 ಪ್ರಶ್ನೆಗಳು ಕೊರೆಯುತ್ತಾ ಇದೆ. ಇನ್ನು ತುಳಿದ ಜಾಗದಲ್ಲೇ ಬೆಳೆದು ತೋರಿಸುವ ಅಂತ ಹೇಳುವ ಮೂಲಕ ಭವ್ಯಗೌಡ ಯಾರಿಗೆ ತಿರುಗೇಟು ಕೊಟ್ಟಿದ್ದಾರೆ? ಭವ್ಯಗೌಡರನ್ನ ತುಳಿಯೋ ಪ್ರಯತ್ನ ನಡೆದಿದ್ಯಾ? ಅವಮಾನವಾದ ಜಾಗದಲ್ಲೇ ಸನ್ಮಾನ ಮಾಡಿಸಿಕೊಳ್ಳಲು ಭವ್ಯಗೌಡ ಅವರು ಮನಸ್ಸು ಮಾಡಿದ್ದಾರಾ ಅಂತ ಫ್ಯಾನ್ಸ್ ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಬಿಗ್ ಬಾಸ್ ಮುಗಿದ ಬಳಿಕ ಕರ್ಣ ಧಾರಾವಾಹಿಯಲ್ಲಿ ನಾಯಕಿ ಪಾತ್ರದಲ್ಲಿ ಭವ್ಯಗೌಡರು ಕಾಣಿಸ್ಕೊಳ್ತಾ ಇದ್ರು. ಪ್ರತಿಸ್ಪರ್ಧಿ ಚಾನೆಲ್ ಹಾಗೂ ಭವ್ಯಗೌಡ ಮಧ್ಯೆ ಒಪ್ಪಂದ ಆಗಿತ್ತು. ಕರಾರು ಪ್ರಕಾರ ಒಂದಷ್ಟು ತಿಂಗಳು ಭವ್ಯಗೌಡ ಅವರು ಬೇರೆ ಚಾನೆಲ್ಗಾಗಿ ಕೆಲಸ ಮಾಡುವಂತಿರಲಿಲ್ಲ. ಅಗ್ರಿಮೆಂಟ್ ಮುರಿದ ಕಾರಣ ಭವ್ಯಗೌಡ ವಿರುದ್ಧ ಪ್ರತಿಸ್ಪರ್ಧಿ ಚಾನೆಲ್ ಕೋರ್ಟ್ ಮೆಟ್ಟಿಲೇರಿದೆ. ಇನ್ನು ಕೋರ್ಟ್ನಲ್ಲಿ ಈ ಕೇಸ್ ಇತ್ಯರ್ಥವಾದ ಮೇಲೆ ಕರ್ಣ ಧಾರಾವಾಹಿ ಪ್ರಸಾರವಾಗೋದು ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಭವ್ಯಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.